ನೋಡ್ತಾ ಇದ್ದಾರೆ ಡಾಕ್ಟರ್ ಮೇಡಮ್.
ಶಿಡ್ಲಘಟ್ಟ ನಗರದ ನೆಹರು ಕ್ರೀಡಾಂಗಣದಲ್ಲಿ ತನ್ನ ಸ್ನೇಹಿತರೊಂದಿಗೆ ಆಟ ಆಡುತ್ತಿದ್ದ ಬಾಲಕ 13 ವರ್ಷದ ಚರಣ್ ಮೇಲೆ ಕ್ರೀಡಾಂಗಣದಲ್ಲೇ ಇದ್ದ ನಾಯಿಗಳ ಗುಂಪು ಏಕಾಏಕಿ ದಾಳಿ ಮಾಡಿ ಕೈಕಾಲು ಬೆನ್ನು ಎಲ್ಲೆಂದರಲ್ಲಿ ಕಚ್ಚಿವೆ. ಕೂಡಲೇ ಅಲ್ಲಿದ್ದವರು ಚರಣ್ನನ್ನು ನಾಯಿಗಳಿಂದ ಪಾರು ಮಾಡಿ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗೆಂದು Chikkaballapur ಜಿಲ್ಲಾಸ್ಪತ್ರೆಗೆ ಚರಣ್ನನ್ನು ದಾಖಲಿಸಿದ್ದು ಅಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಚರಣ್ ಮೇಲೆ ಬೀದಿ ನಾಯಿಗಳ ದಾಳಿ ವಿಚಾರ ತಿಳಿದು ನಗರಸಭೆ ಪೌರಾಯುಕ್ತೆ ಅಮೃತ ಅವರು ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ಬಂದು ಘಟನೆ ಬಗ್ಗೆ ವಿವರ ಪಡೆದಿದ್ದಾರೆ. ಚರಣ್ನ ಅಪ್ಪ ಅಮ್ಮ ಇಲ್ಲದ ಕಾರಣ ಚರಣ್ ಸದ್ಯಕ್ಕೆ ಯಾರ ಆಶ್ರಯದಲ್ಲಿ ಇದ್ದಾನೆ ಎಂಬುದು ಯಾರಿಗೂ ಸ್ಪಷ್ಟವಾಗಿ ತಿಳಿದಿಲ್ಲ. ಹಾಗಾಗಿ ನಗರಸಭೆ ಅಧಿಕಾರಿಗಳೇ ಹೊಣೆ ಹೊತ್ತು ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಕರೆದೊಯ್ದಿದ್ದಾರೆ. ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಬೀದಿ ನಾಯಿಗಳ ದಾಳಿ ಇದು ಮೊದಲೇನಲ್ಲ, ಕೊನೆಯೂ ಅಲ್ಲ. ಬೀದಿ ನಾಯಿಗಳ ದಾಳಿಯಿಂದ ಕೇವಲ ಗಾಯಗೊಂಡಿದ್ದಷ್ಟೇ ಅಲ್ಲ, ಪ್ರಾಣ ಕಳೆದುಕೊಂಡ ಘಟನೆಯೂ ನಗರದಲ್ಲಿ 3 ವರ್ಷದ ಹಿಂದೆ ನಡೆದಿತ್ತು. ಇನ್ನು ಗಾಯಗೊಂಡ ಘಟನೆಗಳು ಸಾಕಷ್ಟಿವೆ. ಇಷ್ಟೆಲ್ಲ ಬೀದಿ ನಾಯಿಗಳ ದಾಳಿಯಾದರೂ ಎಚ್ಚೆತ್ತುಕೊಳ್ಳದ ನಗರಸಭೆ ಕಾರ್ಯವೈಖರಿಗೆ ಸಾರ್ವಜನಿಕ ವಲಯದಲ್ಲಿ ತೀವ್ರ ಖಂಡನೆ ವ್ಯಕ್ತವಾಗುತ್ತಿದೆ. ಬೀದಿ ನಾಯಿಗಳ ದಾಳಿ ನಡೆದಾಗ ನಾಯಿಗಳನ್ನು ಹಿಡಿಯುತ್ತೇವೆ, ಟೆಂಡರ್ ಕರೆದಿದ್ದೇವೆ ಇತ್ಯಾದಿ ಸಬೂಬುಗಳ ಮಧ್ಯೆ ನಾಯಿಗಳನ್ನು ಹಿಡಿದಿಲ್ಲ, ದಾಳಿಯೂ ನಿಂತಿಲ್ಲ ಎಂದು ನಗರಸಭೆ ಕಾರ್ಯವೈಖರಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಜೀವನ ಹಾಕಬೇಕು, ಮುಂದೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇರೆ ಏನಾದರೂ ಇದೇ ರೀತಿ ಮಗುಗಾದ್ರೆ ನಾವು ಹೋರಾಟ ಮಾಡಬೇಕಾಗುತ್ತೆ ಸರ್. ಆಮೇಲೆ ಅಧಿಕಾರಿಗಳಿಗೆ ನೇರ ಹೊಣೆ ಇದು ಅಧಿಕಾರಿಗಳೇ ಆಗುತ್ತೆ ಸರ್. ಯಾಕಂದ್ರೆ ತುಂಬಾ ನಾಯಿಗಳಿದೆ, ಆ ಹುಡುಗನ್ಗೂ ತುಂಬಾ ತೊಂದರೆ ಇದೆ.
ये सब माँ बाप नहीं बोलो जी.
ಯಾಕಂದ್ರೆ ಆ ಹುಡುಗನ್ಗೆ ಅಮ್ಮ ಅಪ್ಪ ಅಮ್ಮ ಯಾರೂ ಇಲ್ಲ. ಆದ್ರೂ ನಾವು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ರು, ಬಂದ್ವಿ. ಬೇರೆ ಟೈಮ್ ಇದ್ದಿದ್ರೆ 3-2 ಗಂಟೆ ಆ ಹುಡುಗನ್ ಸಾವು ಆಗ್ತಾ ಇತ್ತು, ಪ್ರಾಣ ಹೋಗ್ತಾ ಇತ್ತು. ಈ ನೇರ ಹೊಣೆ ಯಾರಾಗ್ತಾ ಇದ್ರು ಇದಕ್ಕೆ? ಅದಕ್ಕೋಸ್ಕರ ಎಲ್ಲರಿಗೂ ನೀವು ಶೇರ್ ಮಾಡಿ, ಇದು ಮುಂದೆ ಆಗ್ಬಾರ್ದು ಅಂತ ತಾವು ಒಂದು ರಿಪೋರ್ಟ್ ಆಗ್ಬೇಕು ಸರ್.
ಇನ್ನು ಚರಣ್ ತಂದೆ ಈ ಹಿಂದೆಯೇ ಮೃತಪಟ್ಟಿದ್ದು, ತಾಯಿ ಇತ್ತೀಚೆಗಷ್ಟೇ ಮೃತಪಟ್ಟಿದ್ದರು. ನಗರ ಠಾಣೆಯ ಎಸ್ಐ ವೇಣುಗೋಪಾಲ್ ಮತ್ತು ಸಿಬ್ಬಂದಿ ಶವ ಸಂಸ್ಕಾರ ಮಾಡಿದ್ರು. ಚರಣ್ನನ್ನು ವಸತಿ ಶಾಲೆಯೊಂದಕ್ಕೆ ಪೊಲೀಸರೇ ಸೇರಿಸಿದ್ದರು. ಆದರೆ ಚರಣ್ ಆ ಶಾಲೆಯಲ್ಲೂ ಓದದೆ ವಾಪಸ್ ಬಂದಿದ್ದು, ಎಲ್ಲಿ ಉಳಿದುಕೊಂಡಿದ್ದಾನೆ, ಏನು ಮಾಡುತ್ತಿದ್ದಾನೆ ಎಂಬುದು ಯಾರಿಗೂ ಸ್ಪಷ್ಟವಾಗಿ ತಿಳಿಯದು. ಚರಣ್ನ ಸಂಬಂಧಿಕರು ಕೆಎಚ್ಬಿ ಕಾಲೋನಿಯಲ್ಲಿ ಇದ್ದು ಅಂತರ ಕಾಯ್ದುಕೊಂಡಿದ್ದಾರೆ ಎನ್ನಲಾಗಿದೆ. ಇನ್ನು ಶಿಡ್ಲಘಟ್ಟ ನಗರದಲ್ಲಿ ಹೆಚ್ಚುತ್ತಿರುವ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದು, ಅತಿ ಶೀಘ್ರದಲ್ಲೇ ಕ್ರಮ ಜರುಗಿಸಲಾಗುತ್ತದೆ.
ಜೊತೆಗೆ ನಗರದಲ್ಲಿ ಎಲ್ಲೆಂದರಲ್ಲಿ ಇರುವ ಕೋಳಿ ಮತ್ತು ಕುರಿ ಮಾಂಸದ ಅಂಗಡಿಗಳನ್ನು ಒಂದೇ ಕಡೆ ತರಲು ಶಾಸಕರ ಜೊತೆ ಹಾಗೂ ಸಂಬಂಧಿಸಿದ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ನಗರಸಭೆ ಪೌರಾಯುಕ್ತೆ ಅಮೃತ ಅವರು ಸ್ಪಷ್ಟಪಡಿಸಿದ್ದಾರೆ. Veerapura Manjunath, ENewsTV, Sidlaghatta.
ನೋಡ್ತಾ ಇದ್ದಾರೆ ಡಾಕ್ಟರ್ ಮೇಡಮ್ ಇದ್ದಾರೆ, ಸೈಲೆಂಟ್ ಆಗಿ.
पीछे पीछे भी कतरी बोलो पीछे पीछे।